ಬೇಸಿಗೆ ಬಿಸಿಲ ತಾಪ ಹೆಚ್ಚಾಗುತ್ತಿದ್ದಂತೆ ದಾಹ ತಣಿಸುವ ಹಣ್ಣುಗಳ ಬೆಲೆ ತುಸು ಏರಿಕೆಯಾಗಿದೆ. ಬೇಸಿಗೆ ಬಂತು ಎಂದರೆ ಮಾರುಕಟ್ಟೆಯಲ್ಲಿ ಹಣ್ಣುಗಳ ಕಾರುಬಾರು. ಆದರೆ ಈಗ ಮಾರುಕಟ್ಟೆಯಲ್ಲಿ ಹಣ್ಣುಗಳು ಕಡಿಮೆಯಾಗಿದ್ದು, ಅವುಗಳ ಬೆಲೆ ಗಗನಕ್ಕೇರಿದೆ. ಬೆಲೆ ಏರಿಕೆ ನಡುವೆಯೂ ಹಣ್ಣುಗಳ ಖರೀದಿಗೆ ಜನರು ಮುಂದಾಗಿದ್ದಾರೆ. ಬಿಸಿಲ ತಾಪದಿಂದ ಬಸವಳಿಯುವ ಜನರಿಗೆ ಈ ಸಮಯದಲ್ಲಿ ಹಣ್ಣುಗಳು ಬೇಕೇ ಬೇಕು. ದೇಹವನ್ನ ಕೊಂಚ ತಣಿಸುವ ಶಕ್ತಿ ಹಣ್ಣುಗಳಿಗಿದೆ. ಸೇಬು, ಕಲ್ಲಂಗಡಿ, ಕರಬೂಜ, ಮೋಸಂಬಿ, ಸಪೋಟ, ಕಿತ್ತಳೆ, ಮಾವು, ಹಲಸಿನ ಹಣ್ಣುಗಳಲ್ಲಿ ಪೋಷಕಾಂಶ ಮತ್ತು ಖನಿಜಾಂಶ ಹೆಚ್ಚಿದ್ದು, ಬೇಸಿಗೆ ಸಮಯದಲ್ಲಿ ಜನರು ಇವನ್ನ ಸೇವಿಸುತ್ತಾರೆ. ಆದರೆ ಈ ಬೇಸಿಗೆಯಲ್ಲಿ ಹಣ್ಣುಗಳು ಕಡಿಮೆ ಪ್ರಮಾಣದಲ್ಲಿ ಬಂದಿದ್ದು, ಎರಡು ಪಟ್ಟು ಬೆಲೆ ಏರಿಕೆ ಕಂಡಿವೆ. ಸೇಬು ಪ್ರತಿ ಕೆಜಿಗೆ ಇನ್ನೂರ ಎಂಬತ್ತು, ಮಾವಿನ ಹಣ್ಣು ಇನ್ನೂರು, ಕಿತ್ತಳೆ ನೂರ ನಲವತ್ತು, ಸಪೋಟ ನೂರು, ದಾಳಿಂಬೆ ಇನ್ನೂರ ನಲವತ್ತು, ದ್ರಾಕ್ಷಿ ನೂರು, ಡ್ರ್ಯಾಗನ್ ಫ್ರೂಟ್ ಇನ್ನೂರ ನಲವತ್ತು ಆಗಿದೆ. ಒಟ್ಟಾರೆ ಬೆಲೆ ಏರಿಕೆ ನಡುವೆಯೂ ಹಣ್ಣುಗಳನ್ನು ಖರೀದಿಸಲು ಜನರು ಮುಂದಾಗಿದ್ದಾರೆ.